Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಎಲ್ಲರಿಗೆ ನಮಸ್ಕಾರ. ನಾನು ಶ್ರೀಕಾಂತ್ ಚೌಗ್ಲಾ, ಸಾಮಾಜಿಕ ಹೋರಾಟಗಾರರು, ಮಾಹಿತಿ ಹಕ್ಕು ಬಳಕೆದಾರರು, vashishth kranti news ಚಾನೆಲ್ನ ಪ್ರಧಾನ ಸಂಪಾದಕರು. ಇವತ್ತಿನ ದಿವಸ ನಾವು ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ, ಕಾಳಸಂತೆಯಲ್ಲಿ ಫೈಟ್. ಕಾಳಸಂತೆಯಲ್ಲಿ ಫೈಟ್ ಅಂತಕ್ಕಂಥ ವಿಷಯ ಕೆಲವೊಂದು ಜನರಿಗೆ ಕನ್ಫ್ಯೂಸ್ ಆಗಬಹುದು. ಆದರೆ ಇವತ್ತಿನ ದಿವಸ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ, ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಬಡವರಿಗೆ, ಹಸಿದವರಿಗೆ, ನೊಂದವರಿಗೆ ಎರಡು ಹೊತ್ತು ಊಟ ಸಿಗುವುದಕ್ಕೋಸ್ಕರ ಅನ್ನಭಾಗ್ಯ ಯೋಜನೆಯನ್ನು ಇವತ್ತಿನ ದಿವಸ ಜಾರಿಗೆ ತಂದರೂ ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆ ದಲ್ಲಾಳಿಗಳ ಪಾಲಾಗ್ತಾ ಇದೆ, ಕೆಲವೊಂದು ಅಧಿಕಾರಿಗಳ ಪಾಲಾಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಹಣ ಗಳಿಸ್ತಕ್ಕಂಥವರ ಒಂದು ಪಾಲಾಗ್ತಾ ಇದೆ. ಇವತ್ತಿನ ದಿವಸ ಸಾಮಾನ್ಯವಾಗಿ ನಾವು ಹೇಳಬೇಕಂದ್ರೆ ಪ್ರತಿಯೊಂದು ಗ್ರಾಮಗಳಲ್ಲಿ ನೀವಾಗ ಒಂದು ರೇಷನ್ ಕೊಟ್ಟ ತಕ್ಷಣ ದಲ್ಲಾಳಿಗಳು ಗಾಡಿಗಳನ್ನ, ವಾಹನಗಳನ್ನ ತೆಗೆದುಕೊಂಡು ಅವರವರ ಮನೆಗೆ ಬಂದು ಚೀಲವನ್ನು ತುಂಬಿಕೊಂಡು ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ. ಯಾಕೆಂದರೆ ಎರಡು ಹೊತ್ತು ಊಟ ಮಾಡಬೇಕೆಂದು ಸರ್ಕಾರ ಈ ಒಂದು ಯೋಜನೆಯನ್ನು ತೆಗೆದರೂ ಕೂಡ ಕೆಲವೊಂದು ಪ್ರತಿಷ್ಠಿತ ವ್ಯಕ್ತಿಗಳ ಜೇಬು ಸೇರುತ್ತಿರುವುದು ಕಂಡು ಬಂದಿದೆ. ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡುತ್ತಿರುವುದರಿಂದ ಅಕ್ಕಿ ಹೊರ ರಾಜ್ಯಗಳಿಗೆ ಸಾಗಾಟವಾಗುತ್ತಿದೆ. ಇದರ ಬಗ್ಗೆ ಸಂಘ ಸಂಸ್ಥೆಯವರು, ಕೆಲವೊಂದು ಪತ್ರಕರ್ತರು, ರೈತ ಸಂಘಟನೆಯವರು, ಇನ್ನೂ ಕೆಲವೊಂದು ಜನ ಇದರ ಬಗ್ಗೆ ಹೋರಾಟ ಮಾಡಿದರೆ ಕೆಲವೊಂದು ಜನ ಗುಂಡಾವರ್ತನೆ ಮಾಡುವುದು, ಪೊಲೀಸ್ ಕಂಪ್ಲೇಂಟ್ ಮಾಡುವುದು ಸರ್ವಸಾಮಾನ್ಯವಾಗಿದೆ. ಇದಕ್ಕೊಂದು ಕಡಿವಾಣ ಹಾಕಬೇಕಾದರೆ ಸಮಾಜದಲ್ಲಿ ಪ್ರತಿಯೊಬ್ಬರೂ ಪ್ರಶ್ನೆ ಮಾಡಬೇಕು. ಆಹಾರ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಮುಖಾಂತರ ತಿಳಿಸಿದರೂ ಕೂಡ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯಬೆಲೆ ಅಂಗಡಿಯವರು ಪತ್ರ ಮುಖಾಂತರ ಆಹಾರ ವಿತರಣೆ ಮಾಡುವ ಪಡಿತರ ಚೀಟಿದಾರರ ಗಮನಕ್ಕೆ ತರಬೇಕು. ಅಕ್ಕಿ ಮಾರಾಟ ಮಾಡುವುದು ಕಂಡು ಬಂದರೆ ತಕ್ಷಣ ರೇಷನ್ ಕಾರ್ಡ್ ಮಾಡಬೇಕೆಂದು ಸರ್ಕಾರ ಈಗಾಗಲೇ ಆದೇಶ ಮಾಡಿದರೂ ಕೂಡ ಇದುವರೆಗೆ ಯಾವುದೇ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯವರು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳದೇ ಇದ್ದಾಗ ಈ ಒಂದು ಮಾರಾಟ ಸಾಮಾನ್ಯವಾಗಿ ರಾಜಾರೋಷವಾಗಿ ಇವತ್ತಿನ ದಿವಸ ನಡೆದಿದೆ. ಅದಕ್ಕಾಗಿ ಪ್ರತಿಯೊಂದು ನ್ಯಾಯಬೆಲೆಯ ಅಂಗಡಿಗೆ ಸಾರ್ವಜನಿಕರ ಗಮನಕ್ಕೆ ಬರುವ ಹಾಗೆ ಒಂದು ನೋಟಿಸನ್ನು ಅಂಟಿಸಬೇಕು. ಯಾರಾದರೂ ರೇಷನ್ ಅಕ್ಕಿಯನ್ನು ಮಾರಾಟ ಮಾಡೋದು ಕಂಡು ಬಂದರೆ ತಕ್ಷಣ ನ್ಯಾಯಬೆಲೆ ಅಂಗಡಿಗೆ ತಿಳಿಸಿ ಅಂಥವರ ರೇಷನ್ ಕಾರ್ಡನ್ನು ರದ್ದುಪಡಿಸಲಾಗುವುದೆಂತಕ್ಕಂಥ ಒಂದು ನೋಟಿಸನ್ನು ಜಾರಿ ಮಾಡಿದರೆ 100ಕ್ಕೆ 10ರಷ್ಟು ಮಾರಾಟ ಮಾಡೋದು ಕಡಿಮೆ ಆಗ್ತಾ ಇದೆ. ಗ್ರಾಮಸ್ಥರ ಮನೆಗೆ ಹೋಗಿ ಕೆಲವೊಂದು ಜನ ವಾಹನಗಳನ್ನ ತೆಗೆದುಕೊಂಡು ಚೀಲವನ್ನು ವಾಹನದಲ್ಲಿ ಹಾಕಿಕೊಂಡು ಅವರಿಗೆ ದುಡ್ಡನ್ನು ಕೊಟ್ಟು ಬಾಗಿಲಿನ ದುಡ್ಡು ಕೊಟ್ಟು ಹೋಗೋದು ಸರ್ವಸಾಮಾನ್ಯವಾಗಿದೆ. ಅಪಾರ ಪ್ರಮಾಣದ ಅಕ್ಕಿ ದಲ್ಲಾಳಿಗಳಿಗೆ ಮಾರಾಟ ಮಾಡಿ ರಾತ್ರಿ ಹೊರ ರಾಜ್ಯಕ್ಕೆ ಸಾಗಾಟ ಮಾಡುತ್ತಿದ್ದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರುವುದು ಸಾಮಾನ್ಯ ಜನರಲ್ಲಿ ಒಂದು ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡಿದೆ. ಅದಕ್ಕಾಗಿ ಇವತ್ತಿನ ದಿವಸ ಇದರ ಬಗ್ಗೆ ನಾವೆಲ್ಲರೂ ಹೋರಾಟ ಮಾಡಬೇಕು. ಯಾವುದೇ ಭಯವಿಲ್ಲದೆ ಅಕ್ರಮವಾಗಿ ಅಕ್ಕಿ ಖರೀದಿ ಮಾರಾಟ ಮಾಡ್ತಾ ಇದ್ದು ಕೋಟ್ಯಾಂತರ ರೂಪಾಯಿ ಹಣವನ್ನು ಗಳಿಸ್ತಾ ಇದ್ದಾರೆ. ಸಾಕಷ್ಟು ಬಾರಿ ನಾವು ನಮ್ಮ ವಾಹಿನಿಯಲ್ಲಿ ಕೆಲವೊಂದು ಜನ ನಮ್ಮ ಮಿತ್ರರು ಕೂಡ ವಾಹಿನಿಗಳಲ್ಲಿ ಕೂಡ ಇಂತಹ ಒಂದು ಸುದ್ದಿಯನ್ನು ಪ್ರಸಾರ ಮಾಡಿದರೂ ಕೂಡ ಸಂಬಂಧಪಟ್ಟ ಯಾವುದೇ ಇಲಾಖೆಯ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಂಡಿಲ್ಲ. ತಕ್ಷಣ ಇದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಕು. ದಲ್ಲಾಳಿಗಳ ಮೇಲೆ, ಅಕ್ಕಿ ಮಾರಾಟ ಮಾಡುವವರ ಮೇಲೆ, ವಾಹನಗಳ ಮೇಲೆ ಸಂಪೂರ್ಣವಾಗಿ ಒಂದು ನಿಷೇಧನ ಹೇರಿ ಕಾನೂನಿನ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಂಡಾಗ ಮಾತ್ರ ಅಕ್ಕಿ ಮಾರಾಟ ನಿಲ್ಲುತ್ತದೆ. ಇನ್ನೂ ಕೆಲವೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಪ್ರತಿಯೊಂದು ರೇಷನ್ ಕಾರ್ಡ್ಗೆ 1 ಕೆಜಿ ಅಕ್ಕಿಯನ್ನು ಕಡಿಮೆ ಕೊಡುವುದು ಸಾಕಷ್ಟು ಬಾರಿ ಗಮನಕ್ಕೆ ಬಂದಿದೆ, ಮಾಧ್ಯಮಗಳಲ್ಲಿ ಬಂದಿದೆ. ಮೇಲಾಧಿಕಾರಿಗಳಿಗೆ ದೂರು ಹೋದರೂ ಕೂಡ ಅಂಥ ನ್ಯಾಯಬೆಲೆ ಅಂಗಡಿಯ ಮೇಲೆ ಯಾವುದೇ ಕ್ರಮವನ್ನು ಕೂಡ ಯಾರೂ ಜರುಗಿಸಿಲ್ಲ. ಇನ್ನೂ ಕೆಲವೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ 10 ರೂಪಾಯಿನ ತೆಗೆದುಕೊಳ್ಳುವುದು ಗಮನಕ್ಕೆ ಬಂದರೂ ಕೂಡ, ಅದು ವಾಹಿನಿಯಲ್ಲಿ ಬಂದರೂ ಕೂಡ ಅದು ಅಲ್ಲೇ ನಿಂತು ಹೋಗಿದೆ. ನಮ್ಮ ಉದ್ದೇಶ, ಎಷ್ಟೇ ಜನ ರೇಷನ್ ಕಾರ್ಡ್ ಇಲ್ಲದೆ ಇವತ್ತಿನ ದಿವಸ ಇದ್ದಾರೆ, ಅನಾಥ ಆಶ್ರಮದಲ್ಲಿ ಮಕ್ಕಳು ಹೊಟ್ಟೆಗಿಲ್ಲದೆ ಇದ್ದಾರೆ, ಇನ್ನೊಂದು ಕೆಲವೊಂದು ಕಡೆ ನಿರ್ಗತಿಕರಿದ್ದಾರೆ. ಮಹಾದಾನಿಗಳು ತಮ್ಮಲ್ಲಿ ಇರ್ತಕ್ಕಂಥ ಹೆಚ್ಚಿನ ಪ್ರಮಾಣದ ರೇಷನ್ನನ್ನು ತಾವು ಮಾರಾಟ ಮಾಡುವುದನ್ನು ಬಿಟ್ಟು ಬಡವರಿಗೆ ಹಂಚುವುದಾದರೆ ಅದಕ್ಕೆ ನಮ್ಮ ವಾಹಿನಿ ಸದಾಕಾಲ ನಿಮ್ಮ ಜೊತೆ ಇರ್ತದೆ. ನಾನು ಇಲ್ಲಿ ಒಂದು ನಂಬರನ್ನು ಕೊಡ್ತೇನೆ. ಇಂಥವರು ಯಾರಾದರೂ ದಾನಿಗಳಿದ್ರೆ ಈ ನಂಬರಕ್ಕೆ ಫೋನ್ ಮಾಡಿ. ತಕ್ಷಣ ನಾವು ಸಾಮಾನ್ಯ ಬಡವರಿಗೆ, ನಿರ್ಗತಿಕರಿಗೆ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ. ತಕ್ಷಣ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು, ಸಂಘ ಸಂಸ್ಥೆಯವರು ಮುಂದೆ ಬರಬೇಕು. ಇನ್ನೂ ಕೆಲವೊಂದು ಜನ ಹೇಳ್ತಾರೆ, ನಾವು ಏನು ಮಾಡೋದು ಅಂತ ಅಕ್ಕಿಯನ್ನು ಮಾರಾಟ ಮಾಡದಿದ್ದರೆ ನಮ್ಮ ಮನೆಯಲ್ಲಿ ಎಷ್ಟು ದಿವಸ ಇಟ್ಕೊಳ್ಳೋದು? ಅದಕ್ಕಾಗಿ ಸರ್ಕಾರ ಕೂಡ ಒಂದು ಯೋಚನೆಯನ್ನು ಮಾಡಬೇಕಾಗಿದೆ. ನಮ್ಮ ವಾಹಿನಿಯ ಮುಖಾಂತರ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ, ಇಂತಹ ಒಂದು ಕಳ್ಳ ಸಾಗಣೆ ಮಾಡತಕ್ಕಂಥ ಅಕ್ಕಿ ವ್ಯಾಪಾರಸ್ಥರ ಮೇಲೆ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕಾದ್ರೆ ನಾವೆಲ್ಲರೂ ಹೋರಾಟ ಮಾಡಬೇಕು. ಎಷ್ಟೋ ಹಳ್ಳಿಗಳಲ್ಲಿ ತಮ್ಮ ತಮ್ಮ ಒಂದು ದಲ್ಲಾಳಿಗಳ ವಾಹನ ಒಂದು ಗೋಡೌನ್ಗಳಲ್ಲಿ ನೂರಾರು ಚೀಲ ಅಕ್ಕಿ ಬಿದ್ದರೂ ಕೂಡ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಅದರ ಬಗ್ಗೆ ತನಿಖೆಯನ್ನು ಮಾಡಿಲ್ಲ. ತಾಲೂಕಿನ ಆಹಾರ ಇಲಾಖೆ ಅಧಿಕಾರಿಗಳೇ, ನಮ್ಮ ವಾಹಿನಿಯ ಮುಖಾಂತರ ಕೊನೆಯದಾಗಿ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತಕ್ಷಣ ಪ್ರತಿಯೊಂದು ನ್ಯಾಯಬೆಲೆಗೆ ಹೋಗಿ, ನ್ಯಾಯಬೆಲೆಯ ಅಂಗಡಿಗೆ ಹೋಗಿ ಅಲ್ಲೇ ಇರ್ತಕ್ಕಂಥ ರೇಷನನ್ನು ತನಿಖೆ ಮಾಡಬೇಕು, ಗೋಡೌನ್ಗಳಲ್ಲಿ ತನಿಖೆಯನ್ನು ಮಾಡಬೇಕು. ಸೂಕ್ತವಾದ ಅವರ ಕ್ರಮವನ್ನು ತೆಗೆದುಕೊಳ್ಳದಿದ್ದರೆ ಮುಂದೊಂದು ದಿನ ನಮ್ಮ ವಾಹಿನಿಯ ಮುಖಾಂತರ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ವಿಷಯನ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಈ ಒಂದು ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಚಾನಲ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಸಿಗ್ತಾ ಇದ್ದೇವೆ. ಇಂತಹ ಯಾರಾದರೂ ದಾನಿಗಳಾಗಲಿ, ಇಂತಹ ಒಂದು ಸಮಸ್ಯೆಗಳ ಕಂಡು ಬಂದದ್ದಾದರೆ ನನ್ನ ನಂಬರನ್ನು ನಾನೀಗ ಹೇಳ್ತೇನೆ, 8308613467. ಈ ನಂಬರಿಗೆ ಕಾಲ್ ಮಾಡಿ. ಸಾಧ್ಯವಾದಷ್ಟು ನಮ್ಮ ಒಂದು ಈ ಒಂದು ವಾಹಿನಿಯ ಮುಖಾಂತರ ನಾವು ಸಮಾಜದಲ್ಲಿ ಒಂದು ಸುಧಾರಣೆಯನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರಗಳು.